ನಾವು ಬಡವತನ ಇದ್ದಂತೆ ಇವರು ನಮ್ಗೆ ಏನೇನೆಲ್ಲ ಅಪಪ್ರಚಾರ ಮಾಡಿದ್ದಾರೆ. ನನ್ನ ಮಗಳು ಸಾಯಳಲ್ಲ, ಅವಳು ತುಂಬಾ ಎಲ್ಲದ್ರಲ್ಲೂ ಎಂಟನೇ ತರಗತಿ ಒಂಬತ್ತನೇ ತರಗತಿಯಿಂದಾನೇ ಎ ಪ್ಲಸ್, ಎಲ್ಲ ಎ ಪ್ಲಸ್ ಇದ್ದಾಗ ಮಾನಸಿಕ ಅಂತ ಯಾಕೆ ಹೇಳಿದ್ರು ಅವರು? ಸೋಮವಾರ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದು ಗುರುವಾರಕ್ಕೆ ಹಾಕಿದ್ರು, ಗುರುವಾರ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದು ಶುಕ್ರವಾರಕ್ಕೆ ಹಾಕಿದ್ರು. ಯಾಕಂದ್ರೆ ಅವಳಲ್ಲಿ ಇರಲ್ಲ. ನಾವು ಕೂಲಿ ಮಾಡಿ ಆ ಮಕ್ಕಳು ಯಾಕೆ ಓದಿಸ್ತೀವಿ? ನಮ್ಮ ಬೆಂಬಲಕ್ಕೆ ಇರ್ತಾರೆ. ನಮ್ಗೆ ನಾಳೆ ದಿನ ಸತ್ರು ಅವ್ರ ಕಣ್ಣೀರ್ ಇಡ್ತಾರೆ. ಈ ಕಣ್ಣೀರ್ ಇಡಕ್ಕೆ ಇಲ್ಲ ನನ್ ಮಗಳು. ಎಲ್ಲ ತರ್ಸ್ಕೊಟ್ಟು ಅವಳಿಗೆ ನಾವು ಹಾಸ್ಟೆಲಿಗಂತ ಏನ್ ಖರ್ಚು ಮಾಡಕ್ ದುಡ್ಡು ಕೊಟ್ಟಿರ್ತೀವೋ ಅದನ್ನೇ ಉಳಿಸ್ಕೊಂಡು ನಾವು ಬರ್ಬೇಕಾದ್ರೆ ಎಲ್ಲ ಮಾಡಿ ಅಮ್ಮ ಇಂತಿಂತರ್ ಬಂದಿದ್ರು, ನಾನು ಊಟ ಎಲ್ಲ ಹಾಕಿದೀನಿ ಅಂತ ಹೇಳೋಳು. ಅವಳು ಅಷ್ಟೇ ಸಾಯ್ತಾಳ. ನಾವು ತುಂಬಾ ಬಡವರು, ಯಾಕಂದ್ರೆ ನಾವು ಬಡವತನ ಇದ್ದಂತೆ ಇವರು ನಮ್ಗೆ ಏನೇನೆಲ್ಲ ಅಪಪ್ರಚಾರ ಮಾಡಿದ್ದಾರೆ. ನನ್ನ ಮಗಳು ಸಾಯಳಲ್ಲ, ಅವಳು ತುಂಬಾ ಎಲ್ಲದ್ರಲ್ಲೂ ಎಂಟನೇ ತರಗತಿ ಒಂಬತ್ತನೇ ತರಗತಿಯಿಂದಾನೇ ಎ ಪ್ಲಸ್, ಎಲ್ಲ ಎ ಪ್ಲಸ್ ಇದ್ದಾಗ ಮಾನಸಿಕ ಅಂತ ಯಾಕೆ ಹೇಳಿದ್ರು ಅವರು? ನಾವು ಬಡವರನ್ನು ತಾನೆ. ನನ್ ಗಂಡ ವಿದ್ಯಾವಂತರು ಅಲ್ಲ, ನಾನು ವಿದ್ಯಾವಂತನೂ ಅಲ್ಲ. ಆ ಮಗಳು ನಾವು ಮನೆ ಕರೆಕ್ ಹೋದಾಗ ಇಲ್ಲ ಆ ಇದು ಎಂತ ಅಂದ್ರೆ ಅವಳನ್ನ ಕಳ್ಸಕ್ ಆಗಲ್ಲ ನನ್ಗೆ. ಆ ಮಗಳನ್ನ ನಮ್ಮ ಮನೆಗೆ ಇವನ್ ಹೋಗಿ ಬಿಟ್ಟು ಬಂದರಿಂದ ನನ್ ಮನೆಗೆ ಬಂದಿದ್ದು ಬಾಡಿ ಆಯ್ತು. ಆ ತರ ಇದ್ದಾಗ ನನ್ ಗಂಡ ಅವರು ಸ್ಟ್ರೋಕ್ ಪೇಷಂಟ್, ಇವರು ಅವಳನ್ನ ಎಷ್ಟೊತ್ತಿಗೆ ಕೊಲೆ ಮಾಡಿದ್ದಾರೆ ಏನು ಅಂತನೂ ಗೊತ್ತಿಲ್ಲ. ನಾನ್ ಭಾನುವಾರ ಹೋಗಿ ಬಂದಿದ್ದೀನಿ, ಮಗಳನ್ನ ನೋಡ್ಕೊಂಡು ಬಟ್ಟೆ ಎಲ್ಲ ಕೊಟ್ಟು ತಂದೆ ಹತ್ರ ಮಾತಾಡಿದಾಳೆ ಅವಳು, ಅಪ್ಪ ನಂಗೆ ಶಟರ್ ಬೇಕು, ನೀವು ಶಟರ್ ತಂದು ಕೊಟ್ಟಿ. ಆಯ್ತು ಮಗಳೇ ಬರ್ತೀನಿ ಭಾನುವಾರ ಅಂತ ಹೇಳಿ. ಸೋಮವಾರ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದು ಗುರುವಾರಕ್ಕೆ ಹಾಕಿದ್ರು, ಗುರುವಾರ ಪೇರೆಂಟ್ಸ್ ಮೀಟಿಂಗ್ ಇದ್ದಿದ್ದು ಶುಕ್ರವಾರಕ್ಕೆ ಹಾಕಿದ್ರು. ಯಾಕಂದ್ರೆ ಅವಳು ಅಲ್ಲಿ ಇರಲ್ಲ, ಅವಳನ್ನ ಜೀವ ತೆಗೆದು ಇವನ್ ಕಾತ್ಬಿಟ್ರೆ ಸರಿ ಆಗುತ್ತಲ್ಲ ಅವ್ರಿಗೆ. ಆ ಮಗಳಿಗೆ, ಈ ಮುದ್ದು ಸಮಿತ ಮಗಳಿಗೆ ಆತ್ಮಕ್ ಶಾಂತಿ ಸಿಗ್ಲಿ ಅಂತ ನಮ್ಮಲ್ಲಿ ಹಾರೈಸ್ತಾ ಅವ್ರನ್ನ ಒಳ್ಳೆತನಾಗಿ ಇದು ತನಿಖೆ ಮಾಡಿ ಅವ್ರನ್ನ ಆತ್ಮಕ್ ಶಾಂತಿ ಕೊಟ್ಟು ನಿಮ್ಮೆಲ್ಲರನ್ನೂ ಕೇಳ್ಕೊಂತ ಇದ್ದೀನಿ, ಬಡವರಿಗೆ ಅನ್ಯಾಯ ಮಾಡಬೇಡ. ನಾವು ಕೂಲಿ ಮಾಡಿ ಆ ಮಕ್ಕಳು ಯಾಕೆ ಓದಿಸ್ತೀವಿ? ನಮ್ಮ ಬೆಂಬಲಕ್ಕೆ ಇರ್ತಾರೆ. ನಮ್ಗೆ ನಾಳೆ ದಿನ ನಾ ಸತ್ರು ಅವ್ರ ಕಣ್ಣೀರ್ ಇಡ್ತಾರೆ. ಈ ಕಣ್ಣೀರ್ ಇಡಕ್ಕೆ ಇಲ್ಲ ನನ್ ಮಗಳು. ನನ್ ಮಗ ಇನ್ನು ಎಂಟನೇ ತರಗತಿ, ಅವ್ನ್ ಸಣ್ಣವನು. ನಮ್ಗೆ ಯಾರು ನೋಡ್ಕೊಂತಾರೆ? ನಾವು ಕಾಯಿಲೆ ಬಿದ್ರೆ, ಒಂದ್ ಜ್ವರ ಬಂದ್ರೆ ನಮಗ್ ಮನೇಲಿ ಒಂದ್ ಲೋಟ ಕಾಫಿ ಮಾಡಿ ಯಾರು ಕೊಡೋರ್ ದಿಕ್ಕೇ ಇಲ್ಲ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನ್ ಕೇಳ್ಕೊತಾ ಇರೋದು, ಆ ಮುದ್ದು ಮಕ್ಕಳಿಗೆ ಅನ್ಯಾಯವಾಗಿದ್ದು ನ್ಯಾಯ ಕೊಡಿಸಿ. ಯಾರು ನಮ್ಮ ಮಕ್ಕಳಿಗೆ ಅವರು, ನನ್ನ ಮಗಳದ್ದು ಕಪಾಲು ಊದಿತ್ತು, ಇಂತಲ್ಲಿ ಬ್ಲಡ್ ಬರ್ತಿತ್ತು. ಆದ್ರೂ ನಾವು ನನಗ್ ಮನ್ಸಿಗೆ ಸಮಾಧಾನ ಇಲ್ಲ, ಇಲ್ಲ ನನ್ನ ಮಗಳು ಇದೇನೋ ಆಗಿದೆ, ಅವಳು ಆ ಥರದಳಲ್ಲ ಅಲ್ಲ. ಒಂದು ಹತ್ತು ಜನ ಬಂದ್ರು. ನಾವು ಕೆಲ್ಸಕ್ಕೆ ಹೋದಾಗ ಎಲ್ಲರೂ ಕೂರಿಸಿ ಉಪಚಾರ ಮಾಡಿ ಕಾಫಿನೋ ಟೀನೋ ಎಲ್ಲ ತರ್ಸ್ಕೊಟ್ಟು, ಅವಳದೇ ನಾವು ಹಾಸ್ಟೆಲಿಗಂತ ಏನ್ ಖರ್ಚು ಮಾಡಕ್ ದುಡ್ಡು ಕೊಟ್ಟಿರ್ತೀವೋ ಅದನ್ನೇ ಉಳಿಸ್ಕೊಂಡು ನಾವು ಬರ್ಬೇಕಾದ್ರೆ ಎಲ್ಲ ಮಾಡಿ, ಅಮ್ಮ ಇಂತಿಂತರ್ ಬಂದಿದ್ರು, ನಾನು ಊಟ ಎಲ್ಲ ಹಾಕಿದೀನಿ ಅಂತ ಹೇಳೋಳು. ಅವಳು ಅಷ್ಟು ಬೇಗ ಸಾಯ್ತಾಳ? ಅವಳು ಸಾಯುವಂತ ಹುಡುಗಿ ಅಲ್ಲ ಅವಳು.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.